ಇದೀಗ ತಾನೇ ಗೌರವವನ್ನು ಸಲ್ಲಿಸಿ ಮುಂದೆ ತೆರಳ್ತಾ ಇರ್ತಕ್ಕಂಥ ತಂಡ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಸಶಸ್ತ್ರ ಮೀಸಲು ಪಡೆಯ ತಂಡ. ಧನ್ಯವಾದ ತಂಡದ ನಾಯಕ ಸಂದೀಪ್ ಪಾಟೀಲ್ ಅವರಿಗೆ. ಇದೀಗ ತಾನೇ ಗೌರವವನ್ನು ಸಲ್ಲಿಸಿದಂತ ತಂಡ ಆನೇಕಲ್ ಉಪವಿಭಾಗ ತಂಡ. ತಂಡದ ನಾಯಕ ಸಿದ್ದಬೈರೇಗೌಡ. ಧನ್ಯವಾದಗಳು ತಂಡಕ್ಕೆ. ಮೂರನೇ ತಂಡವಾಗಿ ಗೌರವ ಸಲ್ಲಿಸಿದ ತಂಡ ದೊಡ್ಡಬಳ್ಳಾಪುರ ಉಪವಿಭಾಗ ತಂಡ. ತಂಡದ ನಾಯಕ ಸುನೀಲ್ ಕುಮಾರ್ ಅವರು. ಗೌರವ ಸಚಿವರಿಗೆ ಗೌರವ ಸಲ್ಲಿಸಿದ ತಂಡಕ್ಕೆ ಧನ್ಯವಾದಗಳು. ಹಾಗೆ ನಾಲ್ಕನೇ ತಂಡವಾಗಿ ಜಿಲ್ಲಾ ಮಹಿಳಾ ಪೊಲೀಸ್ ತುಕಡಿಗಳು. ತಂಡದ ನಾಯಕಿ ವರಲಕ್ಷ್ಮಿ ಗೌರವ ಸಲ್ಲಿಸಿದರೆ ಧನ್ಯವಾದಗಳು ನಮ್ಮ ಜಿಲ್ಲಾ ಮಹಿಳಾ ತಂಡಕ್ಕೆ. ಐದನೇ ತಂಡ ಹೊಸಕೋಟೆ ಉಪವಿಭಾಗ ತಂಡ. ತಂಡದ ನಾಯಕರು ಸಂದೀಪ್ ರವರು ಗೌರವ ಸಲ್ಲಿಸಿ ತೆರಳ್ತಾ ಇದ್ದಾರೆ. ಧನ್ಯವಾದಗಳು. ಇದನ್ನು ಹಿಂಬಾಲಿಸಿ ಇದೀಗ ತಾನೇ ಗೌರವ ಸಲ್ಲಿಸಿದ ತಂಡ ಆ, ನೆಲಮಂಗಲ ಉಪವಿಭಾಗ ತಂಡ. ತಂಡದ ನಾಯಕರಿಗೆ ಧನ್ಯವಾದಗಳು, ನಾಯಕರಾಗಿರ್ತಕ್ಕಂಥ ನಾಗರಾಜ್ ಅವರಿಗೆ. ಇದನ್ನು ಹಿಂಬಾಲಿಸಿ ಇದೀಗ ತಾನೇ ನಮ್ಮ ಶಾಲೆಯ ತಂಡ ಎಂಬಿಎಂ ಕನ್ನಮಂಗಲ NCC ತಂಡ. ತಂಡದ ನಾಯಕ ಕೃಷ್ಣ ಸಿಂಧು. ಧನ್ಯವಾದಗಳು. ಇದೀಗ ಗೌರವ ವಂದನೆಯನ್ನ ಸಲ್ಲಿಸಿದಂತ ತಂಡ ಜ್ಞಾನದೀಪ ಅಕಾಡೆಮಿ ಶಾಲೆಯ NCC ತಂಡ. ತಂಡದ ನಾಯಕ ಕುಶಾಲ್ ಗೌಡ. ಧನ್ಯವಾದಗಳು ತಂಡಕ್ಕೆ. ಇದೀಗ ತಾನೇ ಗೌರವವನ್ನು ಸಲ್ಲಿಸಿದ ತಂಡ ಎಂಪಿಜೆ ಸರ್ಕಾರಿ ಮಾದರಿ ಹೆಣ್ಣು ಮಕ್ಕಳ ಪಾಠಶಾಲೆಯ ಭಾರತ ಸೇವಾದಳ ತಂಡ. ತಂಡದ ನಾಯಕ ಜನಿಕಾ. ಧನ್ಯವಾದಗಳು. ಇದೀಗ ತಾನೇ ಗೌರವವನ್ನು ಸಲ್ಲಿಸತಕ್ಕಂಥ ತಂಡ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಕೊರ್ಚೆಪಾಳ್ಯ ಶಾಲೆ ತಂಡ. ತಂಡದ ನಾಯಕ ಭುವನೇಶ್ವರಿ. ಧನ್ಯವಾದಗಳು. ಅದನ್ನು ಹಿಂಬಾಲಿಸಿ ಬಂದಂತ ತಂಡ ವಾಣಿ ವಿದ್ಯಾ ಕೇಂದ್ರ ಸ್ಕೌಟ್ ಅಂಡ್ ಗೈಡ್ ತಂಡ. ತಂಡದ ನಾಯಕ ಹನುಮಂತ. ಧನ್ಯವಾದಗಳು ಗೌರವವನ್ನು ಸಲ್ಲಿಸಿದ ತಂಡಕ್ಕೆ. ಇದೀಗ ತಾನೇ ಗೌರವವನ್ನು ಸಲ್ಲಿಸಿದ ತಂಡ ಸರ್ಕಾರಿ ಹೆಣ್ಣು ಮಕ್ಕಳ ಪ್ರೌಢಶಾಲೆಯ ಗೈಡ್ಸ್ ತಂಡ. ತಂಡದ ನಾಯಕಿ ರಾಧಿಕಾ ಅವರಿಗೆ ಧನ್ಯವಾದಗಳು. ಇದನ್ನು ಹಿಂಬಾಲಿಸಿ ಇದೀಗ ತಾನೇ ಗೌರವವನ್ನು ಸಲ್ಲಿಸಿದ ತಂಡ ಗ್ರಾಮಾಂತರ ಪ್ರೌಢಶಾಲಾ ಸ್ಕೌಟ್ ಅಂಡ್ ಗೈಡ್ ತಂಡ. ತಂಡದ ನಾಯಕಿ ರೋಶಿಣಿ. ಧನ್ಯವಾದಗಳು. ಅಕಾಡೆಮಿ ಶಾಲೆಯ ತಂಡ. ತಂಡದ ನಾಯಕ ಶ್ರೇಯಸ್. ಧನ್ಯವಾದಗಳು. ಇದೀಗ ತಾನೇ ಗೌರವಿತ ಸಚಿವರಿಗೆ ಗೌರವ ಸಲ್ಲಿಸುತ್ತ ತಂಡ ಸ್ಟರ್ಲಿಂಗ್ ಆಂಗ್ಲ ಶಾಲೆಯ ತಂಡ. ತಂಡದ ನಾಯಕ ಹಿಯಾಸ್. ಧನ್ಯವಾದಗಳು. ಇದೀಗ ತಾನೇ ಗೌರವ ಸಲ್ಲಿಸತಕ್ಕ ತಂಡ ಗವರ್ಮೆಂಟ್ ಗರ್ಲ್ಸ್ ಹೈಸ್ಕೂಲ್ ತಂಡ. ತಂಡ ನಾಯಕಿ ಪ್ರಿಯದರ್ಶಿನಿ. ಧನ್ಯವಾದಗಳು. ಈಗ ಇದೀಗ ತಾನೇ ಗೌರವ ಸಲ್ಲಿಸಿ ತಂಡ ತಂಡ ನ್ಯೂ ಶಾರದಾ.